ಅಲ್ಲ, ಪ್ರತಿ ಹಬ್ಬಕ್ಕೂ ನಾ ಬಾಣಲಿ ತೋರ್ಸ್ತಾರೆ ಮರ್ಯಾದೆ ತೆಗಿತೀನಿ.
ಬಾಣಲಿನೇ ಸ್ಪೆಷಲ್, ಅದು ಟೇಸ್ಟೇ ಬೇರೆ.
ಇದು ಕೋಸಂಬರಿ. ನೀವು ಚೆನ್ನಾಗಿ ತೋರಿಸ್ತೀರಿ ಕಣ್ರಿ, ನೀವು ತೋರಿಸ್ರಿ. ಇದು ಕೋಸ್ ಪಲ್ಯ.
ನೀನ್ ಬರ್ತಿಲ್ಲ.
ಮಾಡಿದವರು ಬಂದು ರೇವತಿ.
ರೇವತಿ ಅಡುಗೆ ಸ್ಪೆಷಲಿಸ್ಟ್.
ರೇವತಿ ಅಡುಗೆ ಸ್ಪೆಷಲ್ಸ್. ಇದು ಬಂದು ಸೂರ್ಯನಗಡ್ಡೆ ಪಲ್ಯ. ಇದನ್ನ ಮಾಡಿದವ್ರು ಬಂದ್ಬಿಟ್ಟು ಸರಸ್ವತಿ ಅವರು. ಅದಕ್ಕೆ ಒಂಚೂರು ಯಾಕೋ ಚೆನ್ನಾಗಿ ಆಗ್ತಿಲ್ಲಪ್ಪ ವಿಡಿಯೋದಲ್ಲಿ. ನೋಡಿ ನನ್ನನ್ನು ನೋಡಿ, ಹೆಂಗಾದ್ರೂ ಇರ್ಲಿ.
ಅದು ಸೂರ್ಯನ್ ಗೆಡ್ಡೆನ ಸುವರ್ಣ ಗೆಡ್ಡೆನ?
ಸುವರ್ಣಗೆಡ್ಡೆ.
ನನಗೆ ಶಾಕ್ ಆಯ್ತು, ಇದ್ಯಾವ್ದು ಸೂರ್ಯನ್ ಗೆಡ್ಡೆ ಅಂತ ಹೇಳಿ.
ಸುವರ್ಣ.
ಇಲ್ಲ ಇಲ್ಲ ಇಲ್ಲ, ಸಾರಿ ಫ್ರೆಂಡ್ಸ್, ಸುವರ್ಣಗೆಡ್ಡೆ.
ಅಲ್ಲ, ನೀನ್ ಯಾವ ತರ ಕುಕ್ ಅಂತ ಇಲ್ಲೇ ಗೊತ್ತಾಗ್ತಿದೆ.
ಅದಕ್ಕೆ
ಅಭಿಮಾನಿಗಳೇ, thank you, thank you so much.
ವ್ಯೂವರ್ಸಿಗೆ.
ಇವತ್ತು ನನಗೆ ಒಂದು ಗೊತ್ತಾಯ್ತು, ಸುವರ್ಣ ಗೆಡ್ಡೆಗೆ ಇನ್ನೊಂದು ಹೆಸರು ಸೂರ್ಯನ್ ಗೆಡ್ಡೆ ಅಂತ ಹೇಳಿ.
ಗೆಡ್ಡೆ.
ಸೂರ್ಯನ ಗೆಡ್ಡೆ.
ಹಾಯ್ ಹಲೋ, Revathi Kannada ವ್ಲಾಗ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಗೆ ತುಳಸಿ ಪೂಜೆ ಹಾಗೆ ನಾಗಪ್ಪ ಗುಡಿಯ ಕಾರ್ತಿಕನೂ ಇದೆ. ಹಾಗೆ ದೀಪಾವಳಿಯ ಕೊನೆಯ ದಿನ ಹೊಸ್ತಡ್ಕು ಹೊಸ್ತು ಅಂತೇಳಿ ಮಾಡ್ತಾರಲ್ಲ ಆ ಹಬ್ಬ. ಇವತ್ತು ಬೆಳಗ್ಗೆಯಿಂದ ಮತ್ತು ಸಂಜೆ ರಾತ್ರಿ 11 ಗಂಟೆವರೆಗೂ ಏನೆಲ್ಲ ನಡೀತು, ಕಾರ್ತಿಕ ಯಾವ ರೀತಿಯೆಲ್ಲ ಆಯಿತು, ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ನಮ್ಮ ಮನೆಗೆ ಬಂದಿದ್ದೀನಿ, ಅಂದರೆ ನಮ್ಮ ಮನೆಯವ್ರ ಮನೆ. ನೋಡಿ, ಇದು ಹೋದ ವರ್ಷ ದೀಪಾವಳಿ ಹಬ್ಬದಲ್ಲೂ ಸಹ ವಿಡಿಯೋ ನಾನು ಹಾಕಿದ್ದೆ. ಹಾಗೆ ಈ ವರ್ಷದ ದೀಪಾವಳಿ ಹಬ್ಬ ತುಂಬ ಸ್ಪೆಷಲ್ಲಾಗಿ, ಈ ದಿನ ತುಂಬ ಸ್ಪೆಷಲ್ ಆಗಿದೆ. ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹಾಗೆಯೇ ಇದು ಬಂದುಬಿಟ್ಟು ಟೈಮ್ ಬಂದು 9 ಗಂಟೆ ಆಗಿತ್ತು ಬೆಳಗ್ಗೆ. ನಾನು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿಗೆ ಬಂದೆ. ನೋಡಿ, ದೇವಸ್ಥಾನದಲ್ಲಿ ಈ ರೀತಿ ಅಲಂಕಾರ ಮಾಡಿರ್ತೀವಿ. ಭಟ್ರು ಬಂದು ಇನ್ನು ದೇವರ ಒಳಗಡೆ ಎಲ್ಲ ಹೂವು ಮುಡಿಸಿ ಪೂಜೆನ ಮಾಡ್ತಾರೆ. ಪೂಜೆ ಬಂದುಬಿಟ್ಟು ಸಂಜೆ ಅಷ್ಟರೊಳಗಡೆನೆ ಅಡುಗೆ ಹಾಗೆ ಪ್ರಸಾದ ಪ್ರತಿಯೊಂದು ಡೆಕೋರೇಷನ್ ಎಲ್ಲ ಆಗಬೇಕು. ತುಳಸಿ ಕಟ್ಟೆದು ಮತ್ತು ನಾಗಪ್ಪ ದೇವಸ್ಥಾನದೆಲ್ಲ ಮನೆಯಲ್ಲಿ ಗಂಡು ಮಕ್ಕಳೆಲ್ಲ ಸೇರಿಬಿಟ್ಟು ಅಲಂಕಾರ ಮಾಡ್ತಾರೆ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ತುಂಬಾ ಒಂದು ಖುಷಿ ಅನಿಸುತ್ತೆ, ಆ ರೀತಿ ಇದೆ, ಚೆನ್ನಾಗಿದೆ. ನೋಡಿ, ಇದು ಫಸ್ಟು ಮನೆಗೆ ಎಂಟ್ರಿ ಆಗ್ತಿರೋ ಹಂಗೇನೆ ನಾವು ಆಂಜನೇಯ ಸ್ವಾಮಿ ಭಕ್ತರು. ನೀವು ತುಂಬ ವೀಡಿಯೋಸ್ಗಳಲ್ಲಿ ನೋಡಿದ್ದೀರಾ, ನಾನು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ವೀಡಿಯೋಸ್ ಎಲ್ಲ ತುಂಬ ಹಾಕಿದ್ದೀನಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ದೇವ್ರ ರೂಮಿಗೆ ಒಳಗೆ ಹೋಗೋಕ್ಕಿಂತ ಮುಂಚೆನೇ ವೆಂಕಟರಮಣ ದೇವರಿದೆ. ನೋಡಿ, ದೇವ್ರ ರೂಮ್ ಒಳಗಡೆ ನಾವು ಆಂಜನೇಯ ಸ್ವಾಮಿ ವಿಗ್ರಹ ಸಹ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಅಂದರೆ ನಮ್ಮ ಅತ್ತೆ ಮಾವ ಫುಲ್ ಫಸ್ಟಿಂದನೂ ಅಷ್ಟೇ ಅವರು ಆಂಜನೇಯ ಸ್ವಾಮಿಗೆ ನಡ್ಕೊತಾರೆ. ಹಾಗೆ ನಮ್ಮ ಮನೆ ಹತ್ರನೇ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಾನು ತುಂಬ ವೀಡಿಯೋಸ್ಗಳಲ್ಲಿ ಹಾಕಿದ್ದೀನಿ, ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ ನಮ್ಮ ಮನೆ, ದೇವ್ರ ಮನೆ.
ಹಾಗೆ ಪೂಜೆ ಎಲ್ಲ ಆಗಿತ್ತು. ಫಸ್ಟು ಮನೆ ಒಳಗಡೆ ದೇವ್ರ ಪೂಜೆ ಎಲ್ಲ ಆದಮೇಲೆ ಇನ್ನು ತುಳಸಿ ಕಟ್ಟೆಗೆ ಅಲಂಕಾರ ಪೂಜೆ ಎಲ್ಲ ನಡೆಯುತ್ತೆ. ಹಾಗೆಯೇ ನಮ್ಮ ಪ್ರಸಾದಣ್ಣ ಬಂದುಬಿಟ್ಟು ಶಿವಮೊಗ್ಗ ಹೋಗಿದ್ರು ಹೂವು ತರಕ್ಕೆ. ಶಿವಮೊಗ್ಗದಿಂದ ಹೂವು ತಂದರು. ತುಂಬಾ ರೇಟು, ಹಬ್ಬ ಸೀಸನಲ್ಲಂತೂ ಹೂವುಗಳಿಗಂತೂ ಸಿಕ್ಕಾಪಟ್ಟೆ ರೇಟು. ಡೆಕೋರೇಷನಿಗೆ ಮತ್ತು ಪೂಜೆಗೆಲ್ಲ ವೆರೈಟಿ ಹೂವು ಬೇಕಲ್ವ. ಅವ್ರು ಪ್ರತಿ ವರ್ಷ ಈಗ ಒಂದು ಸ್ವಲ್ಪ ವರ್ಷದಿಂದ ಪೂಜೆ ದಿನ ಬೆಳಗ್ಗೆನೇ ಶಿವಮೊಗ್ಗ ಹೋಗ್ಬಿಟ್ಟು ತರ್ತಾರೆ. ಹಾಗೆ ತುಂಬ ಚೆನ್ನಾಗೂ ಇತ್ತು ಹೂವು. ನೋಡ್ತಾ ಇದ್ದೀರಲ್ಲ, ಸೇವಂತಿಗೆ, ಹಾಗೆ ಸುಗಂಧರಾಜ ಮಾಲೆ, ಹಾಗೆ ಚೆಂಡು ಹೂವು, ಹಾಗೆ ಬಿಡಿ ಹೂಗಳು, ಪ್ರತಿಯೊಂದು ಹೂವು ಡೆಕೋರೇಷನಿಗೆ ಹಣ್ಣು ಹೂವು ಎಲ್ಲ ಅಲ್ಲಿಂದನೇ ತೊಗೊಂಬಂದರು. ಬೆಳಗ್ಗೆ ಅವರು ಒಂದು 8 ಗಂಟೆಗೆ ಹೋಗ್ಬಿಟ್ಟು 11 ಗಂಟೆ ಅನ್ನೋಷ್ಟೊತ್ತಿಗೆ ಎಲ್ಲ ಹೂವು ತಂದಿದ್ರು. ಅಂದರೆ ಕವರೊಳಗೆ ಇಟ್ಟರೆ ಅದು ಹಾಗೇ ಹಾಳಾಗತ್ತಲ್ವ, ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ಸರಸ್ವತಿ ಮತ್ತು ಅವ್ರ ಮನೆಯವರಿಬ್ಬರು ಸಹಿತ ಜೋಡಿಸ್ತಾ ಇದ್ದಾರೆ ನೋಡಿ. ಹಾಗೆ ಹಬ್ಬ ಅಂದರೆ ಹಾಗೆ ಅಲ್ವಾ, ಎಷ್ಟು ಜನ ಸೇರಿಕೊಂಡು ಕೆಲಸಗಳು ಮಾಡಿದ್ರೂ ಸಹಿತ ಮುಗಿಯೋದಿಲ್ಲ. ಇದು ಸರಸ್ವತಿಯ ಅಣ್ಣನ ಮಗಳು ರಿಯಾ ಅಂದ್ಬಿಟ್ಟು ಅವಳು ಬಂದಿದ್ಲು. ಅಂದರೆ ನಮ್ಮ ಪವನ ಸಹ ಅವನು ಕಾಲೇಜಿಗೆ ಹೋಗ್ಬಿಟ್ಟಿದ್ದ, ತುಮಕೂರು ಹೋಗಿದ್ದಾನೆ. ಹಾಗೆ ಭುವನ ವೈಭು ಸಹ ಬ್ಯುಸಿ ಇದ್ದರು. ಹಾಗಾಗಿ ಅವಳಿಗೆ ಆಟ ಆಡೋಕ್ಕೆ ಯಾರೂ ಇಲ್ಲದೆ ಒಬ್ಬಳೇ ಸೋಫಾ ಮೇಲೆ TV ನೋಡ್ತಾ ಕೂತಿದ್ಲು. ನಮ್ಮ ಮನೆಯವ್ರು ಮಾತಾಡಿಸ್ತಾ ಇದ್ರು. ನೋಡಿ, ಮಕ್ಕಳೆಲ್ಲರೂ ತೋರಣ ಹಾಕೋದು, ಹಾಗೆ ಮಕ್ಕಳು ಅವ್ರ ಚಿಕ್ಕಪ್ಪ ಎಲ್ಲರೂ ಸೇರಿಕೊಂಡು ಡೆಕೋರೇಷನ್ ಮಾಡ್ತಾಯಿದ್ದಾರೆ. ರಿಯಾ ಸಹ ಅವ್ರ ಹಿಂದೆನೇ ಇದ್ಲು. ನೋಡಿ, ಭುವನ ಅಷ್ಟು ಬತ್ತಿಗೂ ಹತ್ತಿ ಹಾಕ್ಬಿಟ್ಟು ದೀಪನ ಅಲಂಕಾರ ಮಾಡ್ದ. ಹಾಗೆ ರಂಗೋಲೆ ನೋಡಿ ಸರಸ್ವತಿ ಹಾಕಿರೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಹಾಗೆಯೇ ಮಧ್ಯಾಹ್ನ ಒಂದು 4 ಗಂಟೆ ಅನ್ನೋಷ್ಟೊತ್ತಿಗೆ ಈ ರೀತಿ ಡೆಕೋರೇಷನ್ ಎಲ್ಲ ಮುಗ್ದಿತ್ತು. ನೋಡಿ, ಈ ರೀತಿ ಡೆಕೋರೇಷನ್ ಆಗಿತ್ತು. ಇನ್ನೂ ಸ್ವಲ್ಪ ಡೆಕೋರೇಷನ್ ಎಲ್ಲ ಇತ್ತು, ಎಲ್ಲರೂ ಸೇರಿ ಮಾಡ್ತಾಯಿದ್ರು. ಹಾಗೆ ಒಂದು ಪೂಜೆ ಅಂದರೆ ಹಾಗೆ ಅಲ್ಲ ಫ್ರೆಂಡ್ಸ್, ಎಷ್ಟು ಜನ ಕೆಲಸ ಮಾಡಿದ್ರು ಮುಗಿಯೋದಿಲ್ಲ. ಇದು ನಾವು ಹಿರಿಯರಿಗೆ ಎಡೆ ಹಾಕ್ತೀವಿ, ಅದು ಎಲ್ಲ ಆಗಿ ಊಟ ಎಲ್ಲ ಆಗಿ ನೆಕ್ಸ್ಟು ಲಾಸ್ಟಲ್ಲಿ ರಂಗೋಲಿ ಹಾಕೋದಕ್ಕೆ ಸರಸ್ವತಿ ಶುರು ಮಾಡಿದ್ಲು. ಅಷ್ಟೊತ್ತಿಗೆ ನಾನು ಸಂಜೆಗೆ ಪ್ರಸಾದ ಎಲ್ಲ ಮಾಡಿಬಿಟ್ಟು ಬತ್ತಿ ಹಾರ ಎಲ್ಲ ಮಾಡಿಬಿಟ್ಟು ನಾನು ಸಹ ಕಲ್ಲರ್ ಹಾಕೋದಕ್ಕೆ ಜಾಯ್ನ್ ಆದೆ. ಬೇಗ ಬೇಗ ಕಲರೆಲ್ಲ ಹಾಕಿ ಮುಗಿಸಿದ್ರೆ ಮತ್ತೆ ಸಂಜೆ ಭಟ್ರು ಬರೋಷ್ಟೊತ್ತಿಗೆ ನಾವು ಸಹ ರೆಡಿಯಾಗಿ ಪೂಜೆಗೆ ರೆಡಿಯಾಗಿರ್ಬೋದು ಅಂದ್ಬಿಟ್ಟು. ಇಡೀ ದಿನವೂ ಒಂದು ನಿಮಿಷ ಪುರ್ಸೊತ್ತಿಲ್ದಂಗೆ ಕೆಲಸ ಮಾಡಿದ್ರು ಸಹಿತ ಸಂಜೆ ಆದರೂ ಸಹಿತ ಕೆಲಸ ಮುಗ್ದಿರಲ್ಲ. ಹಬ್ಬ ಅಂದರೆ ಹಾಗೆ ಅಲ್ವಾ, ಎಷ್ಟು ಡೆಕೋರೇಷನ್ ಮಾಡಿದರು, ಎಷ್ಟು ಪೂಜೆಗೆ ರೆಡಿ ಮಾಡಿದರು ಕಡಿಮೆನೇ ಅನಿಸುತ್ತೆ. ನೋಡ್ತಾ ಇದ್ದೀರಲ್ವಾ, ಫುಲ್ಲು ರಂಗೋಲಿ ಸಖತ್ತಾಗಿ ಬಂದಿತ್ತು. ಹಾಗೆ ಈ ರಂಗೋಲಿ ಹೇಗಿದೆ ಅಂತ ನೀವು ಸಹ ಕಮೆಂಟ್ ಮಾಡಿ. ಸರಸ್ವತಿ 3/4% ಮುಗಿಸಿದ್ಲು. ಎಂಡಲ್ಲಿ ನಾನು ಕಲರ್ ಹಾಕೋದಕ್ಕೆ ಅಂತ ಹೋದ್ವಿ. ಅಂದರೆ ಪ್ರತಿಯೊಂದು ಮನೆಗೂ ಹೋಗಿ ಕರಿಬೇಕಿತ್ತು ಪೂಜೆಗೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ನೈಟಲ್ಲಂತೂ ದೀಪ ಹಚ್ಚಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಟೈಮ್ ಇದ್ದರೆ ಇನ್ನೂ ದೊಡ್ಡ ದೊಡ್ಡ ರಂಗೋಲಿನ ಸರಸ್ವತಿ ಹಾಕ್ತಾಳೆ. ಆದರೆ ಇವಾಗ ಸ್ವಲ್ಪ ಟೈಮ್ ಕಮ್ಮಿ ಇರೋದ್ರಿಂದ ಈ ರಂಗೋಲಿ ಹಾಕಿದ್ಲು. ಆದರೂ ಸಹ ಇದು ತುಂಬ ಚೆನ್ನಾಗೇ ಇತ್ತು. ಹಾಗೆ ರಂಗೋಲಿ ಸ್ಪರ್ಧೆಯಲ್ಲೂ ಅವಳಿಗೆ ಬಹುಮಾನ ಬಂದಿದೆ. ಈಗ ನೋಡಿ, ಭುವನ ಎಲ್ಲ ದೀಪಗಳಿಗೂ ಬತ್ತಿ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ರೆಡಿ ಮಾಡ್ದ. ಮಕ್ಕಳು ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ. ನೋಡಿ, ಪ್ರಸಾದಣ್ಣ ಆಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ಎಲ್ಲರೂ ಸಹಿತ ಹೆಚ್ಚಿನದಾಗಿ ಡೆಕೋರೇಷನು ಪ್ರಸಾದಣ್ಣಂದೇ ಆಗಿತ್ತು. ಅವರೇನೆ ಬೆಳಗ್ಗೆಯಿಂದನೂ ಪ್ರತಿಯೊಂದು ಡೆಕೋರೇಷನ್ ಮಾಡಿದ್ರು. ಹಾಗೆ ಸಂಜೆ ಭಟ್ರು ಬಂದರು. ನೋಡ್ತಾ ಇದ್ದೀರಲ್ಲ, ಭಟ್ರು ಬಂದು ಪೂಜೆ ಆಯಿತು. ಹಾಗೆ ತುಳಸಿ ದೀಪ ಹಚ್ಚೋದಕ್ಕೆ ಫಸ್ಟು ನಮ್ಮ ಅತ್ತೆ ಮಾವ ಅವರಿಗೆಲ್ಲ ಕೊಟ್ಟರು. ಅವರೆಲ್ಲ ಒಂದೊಂದು ದೀಪ ಹಚ್ಚಿ ಮತ್ತೆಲ್ಲರಿಗೂ ಕೊಟ್ಟರು. ನೋಡಿ, ತುಳಸಿ ಕಾರ್ತಿಕ ಬುಧವಾರದಿಂದನೇ ಸ್ಟಾರ್ಟ್ ಆಗಿದೆ. ಇನ್ನು ಎಲ್ಲಿ ನೋಡಿದ್ರೂ ಕಾರ್ತಿಕನೇ. ಫಸ್ಟು ನಮ್ಮನೆಗೆ ತುಳಸಿ ದೀಪ ಹಚ್ಚಾದಮೇಲೆ ನಾಗಪ್ಪನ ಗುಡಿ ಪೂಜೆ ಇರುತ್ತೆ. ಪ್ರಸಾದ ಬಂದುಬಿಟ್ಟು ಕೇಸರಿ ಬಾತು ಮತ್ತು ಅವಲಕ್ಕಿ ಆಗಿತ್ತು. ನೋಡಿ, ಒಂದೊಂದು ದೀಪನ ಎಲ್ಲರೂ ಹಚ್ಚಿದ್ರು. ತುಳಸಿ ಕಟ್ಟೆ ಹತ್ರ ಸ್ವಲ್ಪ ಇಕ್ಕಟ್ಟಿದೆ, ಅಂದರೆ ಗಿಡ ತುಂಬ ಇರೋದ್ರಿಂದ. ಎಷ್ಟು ಚೆನ್ನಾಗಾಗಿತ್ತಲ್ಲ ಡೆಕೋರೇಷನು, ತುಂಬ ಚೆನ್ನಾಗಿ ಬಂದಿತ್ತು. ಪ್ರತಿ ವರ್ಷ ಇದೇ ರೀತಿ ಡೆಕೋರೇಷನ್ ಮಾಡ್ತಾರೆ. ನೋಡ್ತಾ ಇದ್ದೀರಲ್ವ, ಭಟ್ರು ಸಹ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಇವರು ಮಧು ಭಟ್ರು ಅಂತೇಳಿ, ನಮ್ಮ ಊರಲ್ಲೇ ಇರೋರು ವಿಡಿಯೋ ನೋಡ್ತಾ ಇದ್ರೆ ಗೊತ್ತು ಯಾರು ಇವರು ಭಟ್ರು ಅಂತೇಳಿ. ಹಾಗೆ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಹ ಬರುವಂಥ ಭಟ್ರು ಇವರೇನೆ. ಹಾಗೆ ನಮ್ಮ ಏರಿಯಾದಲ್ಲಿ ತುಂಬ ಜನ ಮನೆಯಲ್ಲಿ ಇವತ್ತೇನೆ ಕಾರ್ತಿಕ.
ಗೀತೆಯ ಹಾಡುತ್ತ ಹರುಷದಲ್ಲಿ ಆರತಿ ಬೆಳಗಿರೆ ಶಂಕರಿಗೆ, ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ. ಧನುಜ ಸಂಹಾರಿಣಿ ವಿಶ್ವ ಕಲ್ಯಾಣಿ ಚಾಮುಂಡೇಶ್ವರಿ ದಯಾಮಯಿ, ಹಿಮಗಿರಿ ನಂದಿನಿ ಮೂಜಗ ವಂದಿನಿ ಆನಂದ ರೂಪಿಣಿ ಪಾರ್ವತಿಗೆ. ಆರತಿ ಬೆಳಗಿರೆ ಶಂಕರಿಗೆ, ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ. ವಿದ್ಯಾದಾಯಿನಿ ಬುದ್ಧಿ ಪ್ರದಾಯಿನಿ ವಿಶ್ವ ವಿನೋದಿನಿ ಶಾರದೆಗೆ. ವಾಣಿ ವೀಣಾ ಪುಸ್ತಕ ಪಾಣಿ ಬ್ರಹ್ಮನ ರಾಣಿ.
ನಾವು ತುಳಸಿ ಕಾರ್ತಿಕ ಮುಗಿಸ್ಕೊಂಡು ಬಂದಮೇಲೆ ನಾಗಪ್ಪ ಗುಡಿಯ ಕಾರ್ತಿಕ ಇತ್ತು. ನಾಗಪ್ಪ ಗುಡಿಯ ಕಾರ್ತಿಕನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಭಟ್ರು ಸಹ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ. ಪ್ರತಿಯೊಬ್ಬರ ಹೆಸರು ಹೇಳಿಬಿಟ್ಟು ಪ್ರತಿಯೊಂದನ್ನು ಮಿಸ್ ಮಾಡದೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಹಾಗೆಯೇ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ತೊಗೊಂಡು ಪ್ರಸಾದ ತೊಗೊಂಡು ಹಾಗೆ ನೆಕ್ಸ್ಟು ಊಟದ ಕಾರ್ಯಕ್ರಮ ಇತ್ತು. ಇದು ಬಂದುಬಿಟ್ಟು ಸರಸ್ವತಿಯ ತಮ್ಮನ ಮಗ ಅವರೆಲ್ಲ ಬಂದಿದ್ದರು. ಅವ್ರನ್ನೆಲ್ಲ ಮಾತಾಡಿಸ್ಬಿಟ್ಟು ಪ್ರಸಾದ ಕೊಟ್ಟು ಕಳಿಸಿದ್ರು. ಮಕ್ಕಳಿಗೆ ಗೊತ್ತಲ್ಲ ಫ್ರೆಂಡ್ಸ್, ಪಟಾಕಿ ಹೊಡೆಯೋದೇ ಒಂದು ಖುಷಿ. ಇದು ಬಂದುಬಿಟ್ಟು ನಮ್ಮ ಟೈಲರಿಂಗ್ ಕ್ಲಾಸ್ ಉಮಾ ಅಂತ ಹೇಳಿ ನೀವು ನೋಡಿರ್ಬೋದು. ಅವ್ರ ಮನೆ ಕಾರ್ತಿಕನೂ ಇತ್ತು. ಅವ್ರ ಅಕ್ಕ ತಂಗಿಯವರು 3 ಜನ ಕೂತಿದ್ದಾರೆ. ಹಾಗೆ ಅವ್ರ ಅತ್ತೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು.
ಎಷ್ಟು ಚೆನ್ನಾಗಿ ಮಾಡಿದರು. ನಮ್ಮ ಏರಿಯಾದಲ್ಲೇ 4-5 ಜನದ ಮನೇಲಿ ಕಾರ್ತಿಕ ಇತ್ತು ನೋಡಿ ಅವ್ರ ಮನೇಲಿ. ಇದು ರೆಡಿಮೇಡ್ ಬಾಳೆಹಣ್ಣು ಎಷ್ಟು ಚೆನ್ನಾಗಿದೆ ನೋಡಿ, ಪ್ಲಾಸ್ಟಿಕ್ಕಿಂದು ಎಷ್ಟು ಚೆನ್ನಾಗಿ ಡೆಕೋರೇಷನಿಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನಾನು ಅದಕ್ಕೋಸ್ಕರನೇ ವಿಡಿಯೋ ಮಾಡಿಕೊಡಿ ಅಂತ ಹೇಳಿದೆ. ಉಮಾ ಅಕ್ಕನ ಮೈದ್ನವರು ವಿಡಿಯೋ ಮಾಡಿಕೊಟ್ರು. ನೋಡ್ತಾ ಇದ್ದೀರಲ್ಲ, ಇವರನ್ನು ನಮ್ಮ ಟೈಲರಿಂಗ್ ಕ್ಲಾಸ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರ. ಹಾಗೆ ಬಂದುಬಿಟ್ಟು ನಾವು ನೆಕ್ಸ್ಟ್ ಬಂದಿದ್ದು ಸರಸ್ವತಿ ಮನೆಗೆ, ಅಂದರೆ ಸರಸ್ವತಿಯ ತವ್ರ ಮನೆಗೆ. ಅವರು ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಎಲ್ಲ ಪೂಜೆ ಮಾಡಿ ಬೆಂಗಳೂರು ಹೋಗಿದ್ದರು. ಅಪ್ಪ ಅಮ್ಮ ಇದ್ದರು. ಅವರು ಅವ್ರ ಮನೆಗೆ ಹೋಗಿ ನಾವು ನೋಡಿ, ಇದು ಸರಸ್ವತಿ ಅಪ್ಪ, ಹಾಗೆ ಇದು ಸರಸ್ವತಿ ಅಮ್ಮ. ಈ ವಿಡಿಯೋ ಯೂಟ್ಯೂಬಿಗೆ ಹಾಕ್ತೀಯಾ ಅಂತ ಕೇಳ್ತಾ ಇದ್ರು ಅವರು. ನಮ್ಮನ್ನು ತುಂಬ ಆಸೆ ಮಾಡ್ತಾರೆ. ಹಾಗೆ ನಂಗೆ ಇನ್ನೊಂದು ತವ್ರ ಮನೆ ಅಂತಲೇ ಹೇಳ್ಬೋದು, ಸರಸ್ವತಿ ತವ್ರ ಮನೆ. ನನಗೂ ಸಹ ಪ್ರತಿ ಹಬ್ಬಕ್ಕೂ ಸರಸ್ವತಿಗೆ ಯಾವ ರೀತಿ ಕರೀತಾರೋ ಅದೇ ರೀತಿ ಕರೀತಾರೆ. ನನಗೆ ಏನು ಮಾಡೋದು ಫ್ರೆಂಡ್ಸ್, ಟೈಲರ್ ಆಗಿರೋದ್ರಿಂದ ನಾನು ಸಹ ಕಮ್ಮಿನೇ ಆಗುತ್ತೆ ಹೋಗೋದು. ನೋಡ್ತಾ ಇದ್ದೀರಲ್ವ, ಸರಸ್ವತಿ ಅಪ್ಪ ಅಮ್ಮ, ನಾನು ಸಹ ಹೇಳ್ತಾ ಇದ್ದೀನಿ ನಮ್ಮ ಅಪ್ಪ ಅಮ್ಮ ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟು ಊಟ ಇತ್ತು. ನಾವು ಎಲ್ಲರ ಮನೆಗೂ ಹೋಗಿ ಬಂದು ಮತ್ತು ಊಟಕ್ಕೆಲ್ಲ ರೆಡಿ ಮಾಡಿ ಊಟ ಹಾಕಿದ್ವಿ. ಅಂದರೆ ಮಾಮ, ವಾಸು ಮಾಮ, ಜಗದೀಶ್ ಮಾಮ ಅವ್ರ ಮಕ್ಕಳು ಇಷ್ಟು ಜನ ಇದ್ದರು. ಮತ್ತು ನಮ್ಮ ಪವನ ಮಾತ್ರ ಅವನಿಗೆ ಎಕ್ಸಾಮ್ ಇತ್ತು ಅಂತ ಅವನು ತುಮಕೂರು ಹೋಗ್ಬಿಟ್ಟ. ಅವನೊಬ್ಬ ಮಿಸ್ ಆಗಿದ್ದ ಹಬ್ಬದಲ್ಲಿ. ಅದು ಬಿಟ್ಟರೆ ವಾಸು ಮಾಮನ ಮಕ್ಕಳು ಮತ್ತು ಜಗದೀಶ್ ಮಾಮನ ಮಕ್ಕಳು ಮತ್ತು ಸರಸ್ವತಿ ಮಕ್ಕಳು ಇಷ್ಟು ಜನನೂ ಇದ್ದರು. ನೀವು ನೋಡ್ತಾ ಇದ್ದೀರಲ್ವ. ನೋಡಿ ಫ್ರೆಂಡ್ಸ್, ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಬಡಿಸಿದ್ವಿ. ಹಬ್ಬದಲ್ಲಂತೂ ಫುಲ್ 5 ದಿನ ಹಬ್ಬ. ಸ್ವೀಟ್ ತಿಂದು ತಿಂದು ಬೇಜಾರಾಗಿ ಹೋಗಿತ್ತು. ಸ್ವೀಟು ಅಂದ್ರೇ ಬೇಡಪ್ಪ ಅನ್ನೋ ಥರ ಆಗ್ಬಿಡತ್ತೆ. ನಿಮಗೆಲ್ಲ ಹೇಗೆ ಅನಿಸಿದೆ ದೀಪಾವಳಿ ಹಬ್ಬ ಹೇಳಿ. ಹಾಗೆ ದೀಪಾವಳಿ ಹಬ್ಬ ಅಂದರೆ ಖುಷಿ, ಪ್ರತಿದಿನವೂ ಹಬ್ಬ ಇರುತ್ತೆ, 5 ದಿನ ಕಂಟಿನ್ಯೂಸ್ ಹಬ್ಬ ಇರುತ್ತೆ. ಹಾಗೆ ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಾಗಿತ್ತು. ಹೋಳಿಗೆ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಹಾಗೆ ಪಲ್ಯಗಳಾಗಿರ್ಬೋದು. ವಿಡಿಯೋದಲ್ಲಿ ಹೋಳಿಗೆ ತೋರ್ಸೋಕ್ಕಾಗಲೇ ಇಲ್ಲ, ಅಂದರೆ ನಂಗೆ ನೆನಪಾಗಲೇ ಇಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಊಟ ಬಡಿಸಿ. ಇದು ನೋಡಿ ಸರಸ್ವತಿ ಮನೆ ಬೆಕ್ಕು, ಅದಕ್ಕೆ ಸ್ವೀಟ್ ಅಂದರೆ ಇಷ್ಟ. ಸ್ವೀಟನ್ನು ಕೇಳಿ ಹಾಕ್ಸ್ಕೊಳ್ತಿತ್ತು. ನೆಕ್ಸ್ಟ್ ಎಲ್ಲರದು ಊಟ ಆದಮೇಲೆ ನಾನು, ಮಾಮಿಯವರು, ಲಕ್ಷ್ಮಿ, ಆಮೇಲೆ ಸರಸ್ವತಿ ಎಲ್ಲರೂ ಸಹಿತ ಊಟ ಮಾಡ್ತಾಯಿದ್ದೀವಿ. ದೊಡ್ಡವರೆಲ್ಲ ಗಂಡಸರೆಲ್ಲ ಊಟ ಮಾಡಿ ಕೂತಿದ್ರು. ನೋಡಿ, ಹಬ್ಬದಲ್ಲಿ ಅಡುಗೆ ಮಾಡೇ ಸುಸ್ತಾಗಿರುತ್ತೆ, ಊಟನೇ ಬೇಡ ಅನಿಸುತ್ತೆ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬರೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಇನ್ನು ನಾಳೆಯಿಂದ ಇದ್ದಿದ್ದೆ ಅಲ್ವಾ ಬಟ್ಟೆ ಹೊಲಿಯೋದು. ಹಬ್ಬಗಳು ಅಂದಾಗ ಎಲ್ಲರೂ ಸೇರಿ ಖುಷಿಯಾಗಿದ್ದಾಗ ಎಷ್ಟು ಚೆನ್ನಾಗಾಗತ್ತಲ್ವಾ.
ಬಾಣ್ಲಿ ಅಲ್ಲ, ಪ್ರತಿ ಹಬ್ಬಕ್ಕೂ ನಾ ಬಾಣ್ಲಿ ತೋರ್ಸ್ ತೋರ್ಸ್ತಾರೆ, ಮರ್ಯಾದೆ ತೆಗಿತೀನಿ ನಾನು.
ಈ ಮಾಮಿ ಎಂತ ಮಾಡಿತ್ತು. ಮತ್ತೆ ಏನ್ ತೋರ್ಸಕ್ ಸಾಧ್ಯ? ಬಾಣ್ಲಿನೇ ಸ್ಪೆಷಲ್, ಅದ್ರ ಟೇಸ್ಟೇ ಬೇರೆ. ದೊಡ್ಡದು ನೀವು ಇನ್ನೊಂದು ದೊಡ್ಡದು ಇಟ್ಕೊಳ್ಳಿ.
ನೀವು ಸ್ವಲ್ಪ ಅಲ್ಲ ಮಮ್ಮಿ, ನೀವು ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ಇಲ್ಲ ಇಬ್ರು ಸೊಸೆರ್ ನಿಮಗೆ.
ಅಲ್ಲ ತಗೋಬೇಕು. ಏನ್ ಗೊತ್ತಾ, ತಗೊಂಡೆ ಮಮ್ಮಿ, ಅದು ತಳು ಇದೆ, ಅದು ಇದ್ರಷ್ಟು ದಪ್ಪ ಬಂದಿಲ್ಲ, ಅದು ಒಂಥರ ಸೀದಾ ಬಂದಾಗತ್ತಾ, ಅದಕ್ಕೆ ಈ ಇಷ್ಟು ಇಷ್ಟು ದಪ್ಪ ಮಾಡ್ರೆ
ನಾನೇ ಕಾಣಿಸ್ತಿಲ್ಲ.
ತೆಗೀಲಾ?
ತೆಗಿ ಬೇಡ,
ಇನ್ನೊಂದ್ಸರಿ ಮಾತ್ರ ತೆಗಿ.
ಸಾಕು ಸಾಕು, ಇಷ್ಟೇ ಇಷ್ಟೇ, ಚೆನ್ನಾಗಾಗಲ್ಲ ಬೋಂಡ ಅಲ್ಲ.
ಮೇಡ ಅಲ್ಲ, ಮೇಡಮೇ ಬರುತ್ತೆ ನನ್ನ ಬಾಯಿಗೆ. ಆ ಮಾಮಿ ವಿಡಿಯೋಗೆ ಇನ್ನೂ ಜಾಸ್ತಿ ಕಮೆಂಟ್ ಹೊಡಿತಿದ್ದಾಳೆ ಅಲ್ಲಿ. ಸಾಕು ಸಾಕು.
ಹೆಂಗ್ ಕೇಸರಿ ಬಾತ್ ಆಗೈತಿ.
ಏಯ್, ಚೆನ್ನಾಗಿ ಹೇಳೆ. ಇವಳು ಎಂತ ನೀನು ಕ್ರಿಟಿಸೈಸ್ ಮಾಡ್ತಿದ್ಯಾ?
ಪಾಯಸ ನೋಡಿ, ಸೂಪರ್ ಟೇಸ್ಟ್ ಚೆನ್ನಾಗಿದೆ ಪಾಯಸ. ಹತ್ರ ಬನ್ನಿ, ಹತ್ರ. ಪಾಯಸ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಪಾಯಸ ನೋಡಕ್ ಹಿಂಗಿದೆ ಬಿಟ್ರೆ ಟೇಸ್ಟ್ ಸಖತ್ತಾಗಿದೆ. ಬೋಂಡನೂ ಅಷ್ಟೇ, ನೋಡಕ್ ಹಿಂಗಿದೆ ಅಷ್ಟೇ.
ಎಲ್ಲ ಮಾಡಿರೋದು ಇವಳೆ, ಅದಕ್ಕೆ ಹಂಗಾಗಿರೋದದು.
ಹೌದಾ? ನಾನಲ್ಲ, ನಾನ್ ಮಾಡಿರೋದು ಪುಳಿಯೋಗರೆ. ಪುಳಿಯೋಗರೆ ತೋರಿಸಿ, ನಾನು ಮಾಡಿರೋದು ಪುಳಿಯೋಗರೆ ನೋಡಿ ಫ್ರೆಂಡ್ಸ್, ನಾನು ಮಾಡಿರೋದು ಹೇಗಿದೆ ಅಂತ. ಪರವಾಗಿಲ್ವಾ? ಕುಕ್ಕು.
ನೋಡಕ್ ಚಂದ ಕಾಣಿಸ್ತಿದೆ.
ಅದು ತಿಂದ್ರೆ ಏನೋ ಗೊತ್ತಿಲ್ಲ.
ತಿಂದ್ಮೇಲೆ ನೋಡಿ.
ತಿಂದು ಟೇಸ್ಟ್ ಹೇಳ್ತೀನಿ ಬೇರೆ.
ಹೊಟ್ಟೆ ನೋವು ಬಂದಿತ್ತು ನೀನು ಯೂಟ್ಯೂಬಿಗೆ ಬಿಡ.
ಸೂಪರ್.
ಅವನ್ ಥರ ಮಾಡ್ಸ ಈ ಕೈ ಚಂದ್ರು. ಏ ಹಾಗಲ್ಲ ಅಂತಂದಲ್ಲ, ಹಾಗೆ ಮಾಡು.
ಇನ್ನೊಂದ್ ಸ್ವಲ್ಪ ಬೇಯಬೇಕಾಗಿತ್ತು ಬೋಂಡ.
ಹೊಟ್ಟೆ ಒಳಗೆ ಬೇಯುತ್ತೆ ಬಿಡು.
ಅಲ್ಲ, ಹಂಗ ಈಗ ಗೊತ್ತಾಯ್ತು.
ಅದಕ್ಕೊಂಚೂರು ಹಾಲು ಹಾಕಿ.
ಹಾಲು.
ಎಂತ ಇದೆ ಮತ್ತೆ? ಎಂತ ತೋರಿಸೋದಿದೆ? ತೋರ್ಸೆ ಕುಕ್ಕಲ್ಲಿ.
ಬಂದೆ ಬಂದೆ.
ಬಾಯ್, ಒಂದೊಂದೇ ಹೇಳು.
ಹಾಲು ಹಾಕ್ಬೇಕಂತ.
ಕೋಸಂಬರಿ ಹಿಡ್ದಿದ್ದೀನಿ.
ನೋಡು ನೋಡು ನೋಡು.
ಇದು ಸಾಂಬಾರು.
ತಣ್ಣೀರ ಬಿಸಿನೀರಾ?
ಇದು ಕೋಸಂಬರಿ. ನೀವು ಚೆನ್ನಾಗಿ ತೋರಿಸ್ತೀರಿ ಕಣ್ರಿ, ನೀವು ತೋರಿಸ್ರಿ. ಇದು ಕೋಸ್ ಪಲ್ಯ.
ಬರ್ತಿಲ್ಲ.
ಮಾಡಿದವರು ಬಂದು ರೇವತಿ.
ರೇವತಿ ಅಡುಗೆ ಸ್ಪೆಷಲಿಸ್ಟ್.
ರೇವತಿ ಅಡುಗೆ ಸ್ಪೆಷಲ್ಸ್. ಇದು ಬಂದು ಸೂರ್ಯನಗಡ್ಡೆ ಪಲ್ಯ. ಇದನ್ನ ಮಾಡಿದವ್ರು ಬಂದ್ಬಿಟ್ಟು ಸರಸ್ವತಿ ಅವರು. ಅದಕ್ಕೆ ಒಂಚೂರು ಯಾಕೋ ಚೆನ್ನಾಗಿ ಆಗ್ತಿಲ್ಲಪ್ಪ ವಿಡಿಯೋದಲ್ಲಿ ನೋಡಿ ನನ್ನನ್ನು. ಇರ್ಲಿ, ಹೆಂಗಾದ್ರೂ ಇರ್ಲಿ.
ಅದು ಸೂರ್ಯನ್ ಗೆಡ್ಡೆನ ಸುವರ್ಣ ಗೆಡ್ಡೆನ?
ಸುವರ್ಣ ಗೆಡ್ಡೆ.
ನನಗೆ ಶಾಕ್ ಆಯ್ತು, ಇದ್ಯಾವ್ದು ಸೂರ್ಯನ್ ಗೆಡ್ಡೆ ಅಂತ ಹೇಳಿ.
ಸುವರ್ಣ.
ಇಲ್ಲ ಇಲ್ಲ ಇಲ್ಲ, ಸಾರಿ ಫ್ರೆಂಡ್ಸ್, ಸುವರ್ಣ ಗೆಡ್ಡೆ.
ಅಲ್ಲ, ನೀನ್ ಯಾವ ತರ ಕುಕ್ ಅಂತ ಇಲ್ಲೇ ಗೊತ್ತಾಗ್ತಿದೆ ಮಾರಾಯ್ತಿ.
ಇದು ಯಾಕೆ ನಂಗೆ ಇದು ಹೆಸರು ಗೊತ್ತಾಗಿಲ್ಲ ಅಂದ್ರೆ ನಾನು ತುಂಬಾ ಕಮ್ಮಿ ಇದು ಮಾಡೋದು.
ನೋಡಿ ಫ್ರೆಂಡ್ಸ್, ಇವರು ಅಡುಗೆ ಸ್ಪೆಷಲಿಸ್ಟ್ ಅಂತೆ, ತರಕಾರಿ ಹೆಸರೇ ಸರಿ ಗೊತ್ತಿಲ್ಲ.
ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಿದ್ದೆ ನಾನು. ಬಟ್ಟೆ ಹೊಲಿತಾ ಹೊಲಿತಾ
ಮರೆವು ಜಾಸ್ತಿ ಆಗ್ಬಿಟ್ಟಿದೆ.
ನಿನ್ನೊಂದು ಅಲ್ಲಿ ಗೇಟ್.
ಏ, ಬಾರ ಇಲ್ಲಿ, ಸೂರ್ಯನ್ ಗೆಡ್ಡೆ ಗೊತ್ತಲ್ಲ ನಿಂಗೆ?
ನಾನು ನೋಡಿ ಫ್ರೆಂಡ್ಸ್, ಸೂರ್ಯನ ಗಡ್ಡೆ ಅಂತಂದೆ.
ಪಾಯಸ ಸುಟ್ಟೋಯ್ತಾ?
ಇಲ್ಲ ಇಲ್ಲ, ಹಾಲಾಕು ಹಾಲಾಕು.
ಆಯ್ತಾ, ಸಾಕಾ?
ಸ್ಟವ್ ಹಚ್ಚಿಲ್ಲ, ನೀ ಎಂತ ಬಿಸಿ ಮಾಡ್ತಿದ್ಯಾ?
ನಾನೇ ಆಫ್ ಮಾಡಿದೆ.
ಹಚ್ಚಿದೆ ಹಚ್ಚಿದೆ.
ಹಚ್ಚಿದೆ.
ಮುಖ ಒರ್ಸ್ಕೊಂತಿದ್ದಾಳೆ ಇವಳು. ಅಲ್ಲ ಸೂರ್ಯನ ಗೆಡ್ಡೆ ಅಂತಿದ್ದಾಳೆ. ಸುವರ್ಣ ಗೆಡ್ಡೆಗೆ.
ಸೂರ್ಯನ ಗೆಡ್ಡೆ, ಸುವರ್ಣ ಗೆಡ್ಡೆ.
ನಾನೊಂದ್ಸರಿ ದಂಗಾದೆ, ಇದು ಸುವರ್ಣ ಗೆಡ್ಡೆನಾ ಸೂರ್ಯನ ಗೆಡ್ಡೆನಾ ಅಂತೇಳಿ.
ಹಾಗೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ರೀತಿ ಇತ್ತು ವಿಡಿಯೋ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ RG tailoring class ವಿಡಿಯೋಗೆ ಯಾವ ರೀತಿ ಸಪೋರ್ಟ್ ಮಾಡ್ತೀರೋ ಅದೇ ರೀತಿ ರೇವತಿ ಕನ್ನಡ ವ್ಲಾಗ್ ಚಾನಲಿಗೂ ಸಹ ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನ ಕೇಳ್ತಿದ್ರು ನಿಮ್ಮ ಫ್ಯಾಮಿಲಿ ತೋರಿಸಿ, ಎಲ್ಲರನ್ನೂ ರಿಲೇಷನ್ ತೋರಿಸಿ ಅಂತ ಹೇಳಿಬಿಟ್ಟು. ಹಾಗೆ ನನಗೆ ಅದೊಂದು ಅವಕಾಶ ಅಂತ ಅಂದರೆ ನಮ್ಮ ರೇವತಿ ಕನ್ನಡ ವ್ಲಾಗಲ್ಲಿ, ನನ್ನ ರೇವತಿ ಕನ್ನಡ ವ್ಲಾಗಲ್ಲಿ ನನ್ನ ಫ್ಯಾಮಿಲಿಯ ಪ್ರತಿಯೊಂದು ಮೆಂಬರ್ ವೀಡಿಯೋ ಸಹ ಹಾಕಿದ್ದೀನಿ. ವಿಡಿಯೋನ ನೋಡಿಲ್ಲ ಅಂದರೆ ನೀವು ಚೆಕ್ ಮಾಡಿ ನೋಡ್ಬೋದು. ಪ್ರತಿಯೊಂದು ಹಬ್ಬದಲ್ಲೂ ನಾವು ಯಾವ ರೀತಿ ಎಲ್ಲರೂ ಸೇರಿಕೊಂಡು ಹಬ್ಬ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿಡಿಯೋಗಳನ್ನು ಹಾಕಿದ್ದೀನಿ. ಹಾಗೆ ನೋಡಿ, ಇದು ಭಟ್ರು ಬರೋಕ್ಕಿಂತ ಮೊದಲಿನ ಒಂದು ವಿಡಿಯೋ ಅನ್ಬೋದು, ಅದು ನಾನು ಕೊನೇಲಿ ಹಾಕಿದ್ದೀನಿ. ಹಾಗೆ ಇಷ್ಟೋ ತನಕ ವಿಡಿಯೋ ನೋಡಿದ್ದೀರಾ, ಹೇಗೆ ಅನ್ನಿಸ್ತು ವಿಡಿಯೋ, ಚೆನ್ನಾಗಿ ಬಂದಿದೆಯಾ, ಇನ್ನೂ ಯಾವ ರೀತಿ ವಿಡಿಯೋ ಹಾಕಿದ್ರೆ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಭಟ್ರು ಬಂದುಬಿಟ್ಟು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ಪೂಜೆ ಊಟ ಎಲ್ಲ ಚೆನ್ನಾಗಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನೀವೆಲ್ಲ ಯಾವ ರೀತಿ ದೀಪಾವಳಿ ಹಬ್ಬನ ಆಚರಣೆ ಮಾಡಿದ್ರಿ, ಏನೆಲ್ಲ ಯಾವ ಊರಿಗೆ ಹೋಗಿದ್ರಿ ಅಂತ ಹೇಳ್ಬಿಟ್ಟು, ಏನೆಲ್ಲ ತೊಗೊಂಡ್ರಿ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.